ತೊಂಬತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ ಟ್ಯಾನ್ ಟ್ಯಾನ್ತಿಟಾ ಇಸ್ ಈಕ್ವಲ್ ಟು ರೂಟ್ ತ್ರೀ ಆದರೆ ಫೋರ್ ಸೈನ್ತಿಟಾ ಮೈನಸ್ ಕಾಸ್ತಿಟಾ ಮೈನಸ್ ಒನ್ ಡಿವೈಡೆಡ್ ಬೈ ಫೋರ್ ಸೈನ್ತಿಟಾ ಪ್ಲಸ್ ಕಾಸ್ತಿಟಾ ಪ್ಲಸ್ ಒನ್ ದ ಬೆಲೆಯನ್ನ ಕಂಡು ಹಿಡಿಯಿರಿ ಸೊ ಇಲ್ಲಿ ನಮಗೆ ತೀಟಾ ಗೊತ್ತಿಲ್ಲ ಸೊ ನಾವು ಟ್ಯಾನ್ ಟ್ಯಾನ್ತಿಟಾ ಇಸ್ ಈಕ್ವಲ್ ಟು ರೂಟ್ ತ್ರೀಯ ಸಹಾಯದಿಂದ ತೀಟಾ ಅಂದ್ರೆ ಡಿಗ್ರಿಯನ್ನ ಫೈಂಡ್ ಔಟ್ ಮಾಡೋಣ ಮಕ್ಕಳೇ ಸೊ ಇಲ್ಲಿ ಟ್ಯಾನ್ ತೀಟಾ ಈಸ್ ಈಕ್ವಲ್ ಟು ರೂಟ್ ತ್ರೀ ಅಲ್ವಾ ಸೊ ಇಲ್ಲಿ ತೀಟಾದ ಯಾವ ಬೆಲೆಗೆ ಟ್ಯಾನ್ ರೂಟ್ ತ್ರೀ ಆಗತ್ತೆ ಮಕ್ಕಳೇ ಸೊ ಟ್ಯಾನ್ ಟೀಟಾ ಸೊ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಏನಾಗತ್ತೆ ಹೇಳಿ ಇಕ್ವ ಟು ರೂಟ್ ತ್ರೀ ಆಗತ್ತೆ ಸೊ ಹಾಗಾಗಿ ಇಲ್ಲಿ ತೀಟಾ ಏನಾಯ್ತು ರೂಟ್ ತ್ರೀ ಆಗತ್ತೆ ಓಕೆ ಸೊ ಇಲ್ಲಿ ತೀಟಾ ಎಷ್ಟು ಬಂದಿದೆ ರೂಟ್ ತ್ರೀ ಬಂದಿದೆ ಸೊ ಈಗ ಫೋರ್ ಸೈನ್ ಥೀಟಾ ಏನಿದೆ ರೂಟ್ ತ್ರೀ ಸೊ ರೂಟ್ ತ್ರೀ ಏನಾಗುತ್ತೆ ಸಿಕ್ಸ್ಟಿ ಅಲ್ವಾ ಸೊ ತೀಟಾ ಏನಾಗಿದೆ ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಆಗತ್ತೆ ಮಕ್ಕಳೇ ಇಲ್ಲಿ ತೀಟಾ ಸಿಕ್ಸ್ಟಿ ಡಿಗ್ರಿ ಆಗತ್ತೆ ಸೊ ಫೋರ್ ಸೈನ್ ಸಿಕ್ಸ್ಟಿ ಡಿಗ್ರಿ ಮೈನಸ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಮೈನಸ್ ಒನ್ ಡಿವೈಡೆಡ್ ಬೈ ಫೋರ್ ಸೈನ್ ಸಿಕ್ಸ್ಟಿ ಡಿಗ್ರಿ ಪ್ಲಸ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಪ್ಲಸ್ ಒನ್ ಸೊ ಈಗ ಫೋರ್ ಇಂಟು ಸೈನ್ ಸಿಕ್ಸ್ಟಿ ಡಿಗ್ರಿ ಏನಾಗುತ್ತೆ ರೂಟ್ ತ್ರೀ ಬೈ ಟು ಮೈನಸ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಒನ್ ಬೈ ಟು ಪ್ಲಸ್ ಸಾರಿ ಮೈನಸ್ ಒನ್ ಹೋಲ್ ಡಿವೈಡೆಡ್ ಬೈ ಫೋರ್ ಇಂಟು ಸೈನ್ಸ್ ಸಿಕ್ಸ್ಟಿ ಡಿಗ್ರಿ ರೂಟ್ ತ್ರೀ ಬೈ ಟು ಪ್ಲಸ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಒನ್ ಬೈ ಟು ಪ್ಲಸ್ ಒನ್ ಓಕೆ ಸೊ ಒನ್ ಬೈ ಒನ್ ಅಂತ ತಗೋಬಿಡಿದೋಣ ಸೊ ಈಗ ಎರಡು ಒಂದ್ಲೆ ಎರಡು ಎರಡು ಎರಡ್ಲೆ ನಾಲ್ಕು ಎರಡು ಒಂದ್ಲೆ ಎರಡು ಎರಡು ಎರಡ್ಲೆ ಇದೇನಾಗುತ್ತೆ ರೂಟ್ ತ್ರೀ

प्लस माइनस टू फोर डिवाइडेड बाय फोर रूट थ्री प्लस वन प्लस टू डिवाइडेड बाय अलवा सो नेक्स्ट पेज तक फोर रूट थ्री

ಟು ಬೈ ಫೋರ್ ರೂಟ್ ತ್ರೀ ಪ್ಲಸ್ ತ್ರೀ ಸೊ ಟೂ ಟು ಕ್ಯಾನ್ಸಲ್ ಸೊ ಇದೇನಾಗುತ್ತೆ ಫೋರ್ ರೂಟ್ ತ್ರೀ ಮೈನಸ್ ತ್ರೀ ಡಿವೈಡೆಡ್ ಬೈ ಫೋರ್ ರೂಟ್ ತ್ರೀ ಪ್ಲಸ್ ತ್ರೀ ಇದು ಫೋರ್ ಸೈನ್ತಿಟಾ ಮೈನಸ್ ಕಾಸ್ತಿಟಾ ಮೈನಸ್ ಒನ್ ಡಿವೈಡೆಡ್ ಬೈ ಫೋರ್ ಸೈನ್ತಿಟಾ ಪ್ಲಸ್ ಕಾಸ್ತಿಟಾ ಪ್ಲಸ್ ಒಂದರ ಬೆಲೆ ಆಗತ್ತೆ ಮಕ್ಕಳ